ಕರ್ನಾಟಕ ರಾಜ್ಯದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧತೆ ಮಾಡಿಕೊಳ್ಳುತ್ತಿರುವ ಎಲ್ಲ ವಿದ್ಯಾರ್ಥಿ ಸಮೂಹಕ್ಕೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ನಮಸ್ಕಾರಗಳು. ತಮಗೆಲ್ಲ ಗೊತ್ತಿರುವಂತೆ ಒಳ ಮೀಸಲಾತಿಯ ಒಂದು ನಿರ್ಧಾರದ ಹಿನ್ನೆಲೆಯಲ್ಲಿ ಕಳೆದ ಸಾಕಷ್ಟು ತಿಂಗಳುಗಳ ಕಾಲ ಯಾವುದೇ ಹೊಸ ನೋಟಿಫಿಕೇಷನ್ಗಳು ಬಂದಿರಲಿಲ್ಲ. ಪ್ರಾಧಿಕಾರದ ವತಿಯಿಂದ ಯಾವುದೇ ಎಕ್ಸಾಮ್ ಸಹ ಪೆಂಡಿಂಗ್ ಇರಲಿಲ್ಲ. ನಮ್ಮದು ಸಿ ಇ ಟಿ ಎಕ್ಸಾಮ್ಸ್ ಮಾತ್ರ ಇತ್ತು. ಒಳ ಮೀಸಲಾತಿ ಆದೇಶದಕ್ಕಿಂತ ಪೂರ್ವದಲ್ಲಿ ಯಾವುದೆಲ್ಲ ನೋಟಿಫಿಕೇಷನ್ ಆಗಿತ್ತು, ನಮ್ಮದೆಲ್ಲ ಎಕ್ಸಾಮ್ ಮುಗಿಸಿ ಮೆರಿಟ್ ಲಿಸ್ಟನ್ನು ಹ್ಯಾಂಡ್ ಓವರ್ ಮಾಡಿದ್ವಿ. ತಮಗೆಲ್ಲ ಗೊತ್ತಿರುವಂತೆ ಈಗ ವಿವಿಧ ಇಲಾಖೆಗಳಿಂದ ನಮಗೆ ಎಂಟು ಇಲಾಖೆಗಳ ಒಟ್ಟು ಮುನ್ನೂರ ಎಂಬತ್ನಾಲ್ಕು ನಾನ್ ಎಚ್ ಕೆ ಮತ್ತು ಮುನ್ನೂರ ಇಪ್ಪತ್ತೊಂದು ಹೆಚ್ ಕೆಗೆ ಸಂಬಂಧಪಟ್ಟಂತೆ ನಮಗೇನು ಪೋಸ್ಟ್ಗಳು ಬಂದಿತ್ತು, ಅದನ್ನು ನಾವು ಅಧಿಸೂಚನೆಯನ್ನು ಹೊರಡಿಸಿದ್ದೀವಿ. ತಮಗೆಲ್ಲ ಗೊತ್ತಿರುವಂತೆ ಹೈದರಾಬಾದ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಹುದ್ದೆಗಳಿಗೆ ಪ್ರತ್ಯೇಕ ನೋಟಿಫಿಕೇಷನ್ ಆಗಬೇಕು, ಪ್ರತ್ಯೇಕ ಎಕ್ಸಾಮ್ ಆಗಬೇಕು ಅನ್ನುವಂಥದ್ದು ಸರ್ಕಾರದ ಆದೇಶದ ಹಿನ್ನೆಲೆಯಲ್ಲಿ ನಾವು ಎರಡು ನೋಟಿಫಿಕೇಷನ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಎರಡು ಪ್ರತ್ಯೇಕವಾಗಿ ನಾವು ಪರೀಕ್ಷೆಯನ್ನು ಸಹ ನಾ ಮಾಡಿ ಪ್ರತ್ಯೇಕವಾಗಿಯೇ ನಾವು ಮೆರಿಟ್ ಲಿಸ್ಟನ್ನು ಸಂಬಂಧಪಟ್ಟ ಇಲಾಖೆಗೆ ಕೊಡಬೇಕಾಗುತ್ತೆ. ತಮಗೆಲ್ಲ ಗೊತ್ತಿರುವಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಒನ್ ಟೈಮ್ ರಿಜಿಸ್ಟ್ರೇಷನ್ ಪ್ರೋಸೆಸ್ಸನ್ನು ಈಗಾಗಲೇ ಚಾಲನೆ ಕೊಟ್ಟಿತ್ತು. ಕೆಲವು ವಿದ್ಯಾರ್ಥಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ, ತಮ್ಮ ಕ್ರೆಡೆನ್ಷಿಯಲ್ಸ್ ಎಲ್ಲ ನಮ್ಮಲ್ಲಿದೆ. ಈಗ ಸಹ ನಾವು ಅದೇ ಒಂದು ಅಪ್ಲಿಕೇಶನನ್ನು ಈ ಒಂದು ನೋಟಿಫಿಕೇಷನ್ನಿನ ಹುದ್ದೆಗಳಿಗೆ ಸಹ ನಾವು ಯೂಸ್ ಮಾಡ್ತಾಯಿದ್ದೀವಿ. ಭಾಳ ಸಿಂಪಲ್ ಇದೆ. ಡಿ ಜಿ ಲಾಕರ್ ಆ್ಯಪನ್ನು ತಾವು ಡೌನ್ಲೋಡ್ ಮಾಡಿಕೊಂಡು ಡಿ ಜಿ ಲಾಕರಲ್ಲಿ ತಮ್ಮ ಆಧಾರ್ ಬೇಸ್ಡ್ ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಅದು ನಮ್ಮ ಒಂದು ಪೋರ್ಟಲ್ಲಿಗೆ ಡಿ ಡೈರೆಕ್ಟ್ ಆಗುತ್ತೆ. ಅಲ್ಲಿ ನೀವು ಸರಳವಾಗಿ ಮಾಡ್ಬೋದು. ಇದ್ರದ್ದು ಹಿನ್ನೆಲೆ ಸಹ ಆಧಾರ್ ಬೇಸ್ಡ್ ತಾವು ಕನ್ಸೆಂಟ್ ಕೊಡಬೇಕಾಗುತ್ತೆ. ಕಾರಣ ತಮಗೆಲ್ಲ ಗೊತ್ತಿರುವಂತೆ ಕೆಲವು ವಿದ್ಯಾರ್ಥಿಗಳು ಮಲ್ಟಿಪಲ್ ಅಪ್ಲಿಕೇಶನ್ಸನ್ನು ಹಾಕ್ತಾಯಿದ್ರು. ಉದ್ದೇಶ ಏನಿತ್ತು ನನಗೆ ಗೊತ್ತಿಲ್ಲ. ಕೆಲವೊಮ್ಮೆ ಸರಿಯಾಗಿ ಕಂಪ್ಲೀಟ್ ಆಗಲಿಲ್ಲ ಅಂತ ಇನ್ನೊಂದು ಹಾಕುವುದು, ಇದು ತುಂಬ ಗೊಂದಲ ಆಗ್ತಾಯಿತ್ತು ನಮಗೆ ಮಲ್ಟಿಪಲ್ ಅಪ್ಲಿಕೇಶನ್ ಇದ್ದಿದ್ದರಿಂದ. ಅದಕ್ಕೆ ನಾವು ಇದು one time registration one form ಮಾಡಿದ್ದೀವಿ. ಹಾಗಾಗಿ ಅದು ಕೆಲವು ವಿದ್ಯಾರ್ಥಿಗಳಿಗೆ ಅದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್ ಸಹ ಇದೆ. ಹಾಗಾಗಿ ತುಂಬ ಸರಳ ಇದೆ. ಡಿ ಜಿ ಲಾಕರ್ ಅಪ್ಲಿಕೇಶನನ್ನು ತಾವು ಆ್ಯಪನ್ನು ಸಹ ಡೌನ್ಲೋಡ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿ ಆಧಾರ್ ಫಾರ್ಮಿಗೆ ಕನ್ಸೆಂಟ್ ಕೊಟ್ಟು ಆಧಾರ್ ಬೇಸ್ಡ್ ರಿಜಿಸ್ಟ್ರೇಷನ್ ಮಾಡುವಂತಹ ಒಂದು ಕ್ರಮ. ತಮಗೆಲ್ಲ ಗೊತ್ತಿರುವಂತೆ ಆಧಾರದಲ್ಲಿ ತಾವು ತಮ್ಮದು ಯಾವುದು ಫೋಟೋ ಇರುತ್ತೆ ಅದು ಆಟೋ ಫೆಚ್ಚಾಗಿ ನಮಗೆ ಫೋಟೋ ಬರುತ್ತೆ. ಜೊತೆಗೆ ನಾವು ಒಂದು ಫೋಟೋವನ್ನು ಸಹ ತಮಗೆ ಅಪ್ಲೋಡ್ ಮಾಡೋದಕ್ಕೆ ಹೇಳಿದ್ವಿ. ದಯಮಾಡಿ ಒಳ್ಳೆಯ ಫೋಟೋವನ್ನು ಅಪ್ಲೋಡ್ ಮಾಡಿ. ತಮಗೆಲ್ಲ ಗೊತ್ತಿರುವಂತೆ ನಾವು ಫೇಸ್ ರೆಕಗ್ನೈಸೇಷನ್ ಆ್ಯಪನ್ನು ಡೆವಲಪ್ ಮಾಡಿದ್ದೀವಿ. ಮುಂದಿನ ನಮ್ಮ ಪರೀಕ್ಷೆ ದಿನಗಳಲ್ಲಿ ನೀವು ಅಪ್ಲಿಕೇಶನಲ್ಲಿ ಹಾಕಿರುವಂತಹ ಫೋಟೋ ಮತ್ತು ನೀವೇನು ಪರೀಕ್ಷಾ ಕೇಂದ್ರಕ್ಕೆ ತಾವು ಬರ್ತೀರಾ, ತಮ್ಮದು ಎರಡೂ ಮ್ಯಾಚ್ ಆದರೆ ಮಾತ್ರ ನಾವು ಪರೀಕ್ಷಾ ಕೇಂದ್ರಕ್ಕೆ ಬಿಡ್ತೀವಿ. ನೀವು ಸೆಲ್ಫಿ ತೆಗೆಯುವಂಥದ್ದು ನಾವು ನೋಡಿದ್ದೀವಿ ನಮ್ಮ ಸಿ ಇ ಟಿಗೆ ಇಂಟ್ರಡ್ಯೂಸ್ ಮಾಡಿದಾಗ. ಸೆಲ್ಫಿ ತೆಗೆದುಕೊಂಡು ಅಪ್ಲೋಡ್ ಮಾಡೋದು, ಬ್ಯಾಕ್ಗ್ರೌಂಡ್ ಏನೋ ಅಪ್ಲೋಡ್ ಮಾಡೋದು, ವಿಚಿತ್ರವಾದ ಫೋಟೋಗಳನ್ನೆಲ್ಲ ಅಪ್ಲೋಡ್ ಮಾಡೋದು ನಿಮ್ಮ ಪರೀಕ್ಷಾ ಕೇಂದ್ರಕ್ಕೆ ಪ್ರವೇಶ ಪಡೆಯೋದಕ್ಕಾಗಲ್ಲ. ಮತ್ತು ಆಮೇಲೆ ದೂರಬೇಡಿ ಪ್ರಾಧಿಕಾರನ. ದಯಮಾಡಿ ಒಂದು ಅಪ್ಲಿಕೇಶನ್ ಹಾಕುವಾಗ ಅದು ಒಂದು ಒನ್ ಟೈಮ್ ರಿಜಿಸ್ಟ್ರೇಷನ್ ಇದೆ, ಇನ್ನು ಒಂದೆರಡು ವರ್ಷಗಳ ಕಾಲ ಯಾವ್ಯಾವ ನೋಟಿಫಿಕೇಷನ್ ಬಂದರೂ ಸಹ ಜಸ್ಟು ನೀವು ಅದೇ ಅಪ್ಲಿಕೇಶನನ್ನು ಯೂಸ್ ಮಾಡುವಂಥದ್ದು. ಒಂದು ಒಳ್ಳೆ ರೀತಿ ಬ್ಯಾಕ್ಗ್ರೌಂಡ್ ಇರುವಂತಹ ಸ್ಟುಡಿಯೋದಲ್ಲಿ ಒಂದು ಪಾಸ್ಪೋರ್ಟ್ ಫೈಸ್ ಸೈಜಿನ ಫೋಟೋನ ತೆಗೆದು ಅಪ್ಲೋಡ್ ಮಾಡಿ ಅಂತನ್ನುವಂಥದ್ದು ಒಂದು ವಿನಂತಿಯನ್ನು ತಮಗೆ ನಾನು ಮಾಡ್ತೀನಿ. ತಮಗೆಲ್ಲ ಗೊತ್ತಿರುವಂತೆ ರಿಸರ್ವೇಷನ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಆರ್ ಡಿ ನಂಬರನ್ನು ತಾವು ಹಾಕಬೇಕಾಗುತ್ತೆ. ಕಂದಾಯ ಇಲಾಖೆ ಸರ್ವೀಸಸ್ಸು ನಮ್ಮದು ಇಂಟಿಗ್ರೇಷನ್ ಇದೆ, ಅದು ಆಟೋ ಫೆಚ್ ಆಗಿ ಬರುತ್ತೆ. ತಮಗೆಲ್ಲ ಗೊತ್ತಿರುವಂತೆ ಐದು ವರ್ಷ ಲಿಮಿಟ್ ಇದೆ, except S C S T category one ಅವರಿಗೆ. ತಾವು ನಮ್ಮ ಈ ಅದನ್ನು ಅರ್ಜಿ ಸಲ್ಲಿಸುವಂತಹ ಸಂದರ್ಭದಲ್ಲಿ ಅದು ಅವಧಿ ಇರುವಂಥದ್ದನ್ನು ಖಾತ್ರಿಪಡಿಸ್ಕೊಳ್ಳಿ. ಆಮೇಲೆ ತಾವು S C S T S ಸಿಗೆ ಸಂಬಂಧಪಟ್ಟಂತೆ ಈಗ ತಮ್ಮ ಹತ್ರ ಎಸ್ ಸಿ ಸರ್ಟಿಫಿಕೇಟ್ ಇದೆ, ಎಸ್ ಸಿನಲ್ಲಿ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಎ ಬಿ ಸಿ ಅಂತೇಳಿ ಕೆಟಗರಿ ಮಾಡಿದ್ದಾರೆ. ಆದರೆ ತಮ್ಮ ಹತ್ರ ಆರ್ ಡಿ ನಂಬರ್ ಇಲ್ಲ. ಬಟ್ ಇವತ್ತು ತಮಗೆಲ್ಲ ಗೊತ್ತಿರುವಂತೆ ನಾವೇನು ಮಾಡಿದ್ದೀವಿ, ನೀವು ಎಸ್ ಸಿ ಸರ್ಟಿಫಿಕೇಟದ್ದು ಆರ್ ಡಿ ನಂಬರ್ ಹಾಕೋದಕ್ಕೆ ಎನೇಬಲ್ ಮಾಡಿದ್ದೀವಿ. ಮತ್ತು ಡ್ರಾಪ್ ಡೌನ್ ಕೊಟ್ಟು ನೀವು ಎನಾ ಬಿನಾ ಸಿನಾ ಅಂತ ಅನ್ನುವಂಥದ್ದು ನಾವು ಕ್ಯಾಪ್ಚರ್ ಮಾಡ್ತಾಯಿದ್ದೀವಿ. ನಿಮ್ಮದು ಎಸ್ ಸಿ ಅಂತ ಯಾರು ಹಾಕಿರ್ತಾರೆ ಅವರಿಗೆ ಮಾತ್ರ ಎ ಬಿ ಸಿ ಹಾಕುವಂಥದ್ದಕ್ಕೆ ಅವಕಾಶ ಇರುತ್ತೆ. ನಾವು ಮುಂದಿನ ದಿನಗಳಲ್ಲಿ ನಮಗಿನ್ನೂ ಸಾಕಷ್ಟು ಸಮಯ ಇದೆ, ಅಷ್ಟೊತ್ತಿಗೆ ಕಂದಾಯ ಇಲಾಖೆಯಲ್ಲಿ ಆರ್ ಡಿ ನಂಬರ್ನ ಕೊಡ್ತಾರೆ ನಿಮಗೆ. ಆವಾಗ ನಾವು ನಿಮಗೆ ಹಾಲ್ ಟಿಕೆಟ್ ಬಿಡುವಂಥ ಸಂದರ್ಭದಲ್ಲೋ ಮತ್ತೆ ಯಾವುದಾದ್ರೂ ಸಂದರ್ಭದಲ್ಲಿ ನಿಮಗೆ ಅದನ್ನು ನಾವು ಕ್ಯಾಪ್ಚರ್ ಮಾಡ್ತೀವಿ. Already R D number S C ಅವ್ರದ್ದು ಇರುವಂಥದ್ದಿತ್ತು ಅಂದರೆ ಇವತ್ತಿನ ಒಂದು ಸಮಾಜ ಕಲ್ಯಾಣ ಇಲಾಖೆ ಸುತ್ತೋಲೆ ಪ್ರಕಾರ ಅದೇ ನಂಬರಿಗೆ ಅವರು ಸರ್ಟಿಫಿಕೇಟನ್ನು ಸಹ ಕೊಡುವಂಥದ್ದನ್ನು ಒಂದು ತೀರ್ಮಾನವನ್ನು ಮಾಡಿದ್ದಾರೆ. ಬಟ್ ಅದಕ್ಕೇನು ಗಾಬರಿ ಆಗುವಂಥದ್ದಿಲ್ಲ. ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ನೂರ ಒಂದು ಜಾತಿಗಳಿಗೆ ಸರ್ಕಾರದ ಆದೇಶ ಇದೆ, ಎ ಬಿ ಸಿ ನಾವು ಪ್ರಾವಿಷನ್ ಮಾಡಿದ್ದೀವಿ, ಅದನ್ನು ನೀವು ಟಿಕ್ ಮಾಡಬೇಕು. ಬಟ್ ಎಸ್ ಸಿ ಸರ್ಟಿಫಿಕೇಟ್ ಮಾತ್ರ ಹೆಚ್ಚಾಗಿ ವೆರಿಫೈ ಆಗಿರುತ್ತೆ. A B C D A B C ಇನ್ನೂ ವೆರಿಫಿಕೇಷನ್ ಆಗಿರಲ್ಲ, ಬಟ್ ನೀವು ನಮಗೆ ಸಬ್ಮಿಟ್ ಮಾಡಿರ್ತೀರ. ತಾವು ಮುಂದಿನ ದಿನಗಳಲ್ಲಿ ಅದನ್ನು ನಾವು ಕಲೆಕ್ಟ್ ಮಾಡ್ತೀವಿ. ಏಕೆಂತಂದರೆ ನಾವು ಮೆರಿಟ್ ಲಿಸ್ಟ್ ಅಷ್ಟೇ ಕೊಡುವಂಥದ್ದು, ನೇಮಕಾತಿ ಪ್ರಾಧಿಕಾರದ ಮುಂದೆ ತಾವು ಸೂಕ್ತ ದಾಖಲೆಗಳನ್ನು ಸಲ್ಲಿಸಬೇಕಾಗುತ್ತೆ. ಹಾಗಾಗಿ ಸಮಯ ಇದೆ. ತಮಗೆಲ್ಲ ಗೊತ್ತಿದೆ, ತಾವೀಗಾಗಲೇ ಸಾಕಷ್ಟು ತೊಂದರೆ ಅನುಭವಿಸಿದ್ದೀರಾ, ಸಾಕಷ್ಟು ದಿನಗಳಿಂದ ತಾವು ಓದ್ತಾ ಇದ್ದೀರಾ, ಯಾವುದೂ ಕಾಲ್ ಮಾಡಿಲ್ಲ ಅಂತ. ನಾವು ಈ ಸಣ್ಣ ಸಣ್ಣ ತಾಂತ್ರಿಕ ಕಾರಣಕ್ಕೆ ಡಿಲೇ ಮಾಡ್ತಾ ಹೋಯಿತು ಅಂತಂದರೆ ಸರಿಯಾಗಲ್ಲ ಅನ್ನುವ ಹಿನ್ನೆಲೆಯಲ್ಲಿ ನಾವು ನೋಟಿಫಿಕೇಷನ್ ಮಾಡಿದ್ದೀವಿ. ಇನ್ನೊಂದು ಅನುಕೂಲವನ್ನು ನಾವೇನು ಮಾಡಿದ್ದೀವಿ ಅಂತಂದರೆ, ನಮಗೆ ಎಂಟು ಇಲಾಖೆಗಳಲ್ಲಿ ಬಂದಿರುವಂತಹ ಗ್ರೂಪ್ ಸಿನಲ್ಲಿ ಎಫ್ ಡಿ ಎ ಮತ್ತು ಎಸ್ ಟಿ ಅಂದರೆ ಪಿ ಯು ಸಿ ಮತ್ತು ತತ್ಸಮಾನ ಪಿ ಯು ಸಿ ಮತ್ತು ಡಿಪ್ಲೊಮೊ ಆಧಾರಿತ ಕ್ವಾಲಿಫಿಕೇಷನ್ ಮೇಲಿರುವಂಥ ಹುದ್ದೆಗಳು ಮತ್ತು ಪದವಿ ಆಧಾರಿತ ಹುದ್ದೆಗಳೇನಿದೆ, ಇದನ್ನು ನಾವು ಒಂದೇ ಪಠ್ಯಕ್ರಮ, ತಮ್ಗೆ ಗೊತ್ತಿದೆ ಡಿ ಪಿ ಎ ಆರಿಂದ ಏನು ಇಶ್ಯೂ ಮಾಡಿರುವಂತಹ ಅಧಿಸೂಚನೆ ಪ್ರಕಾರ ಒಂದೇ ಪಠ್ಯಕ್ರಮ ಇರುತ್ತೆ. ಒಂದೊಂದು ಇಲಾಖೆಯಲ್ಲಿ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ ಆ ಗ್ರೂಪ್ ಸಿ ಹುದ್ದೆಗಳನ್ನ. ನಾವು ಒಂದೇ ಪಠ್ಯಕ್ರಮ ಇರುವಂತಹ ವಿವಿಧ ಇಲಾಖೆಯ ವಿವಿಧ ಹುದ್ದೆಗಳಿಗೆ ಒಂದೇ ಪರೀಕ್ಷೆಯನ್ನು ಮಾಡುವಂಥದ್ದಕ್ಕೆ ನಿರ್ಧಾರ ಮಾಡಿದ್ದೀವಿ. ಅಪ್ಲಿಕೇಶನ್ ಹಾಕುವಾಗ ಹೇಗೆ? ಅಪ್ಲಿಕೇಶನ್ ಹಾಕುವಾಗ ನೀವು ಪ್ರತಿಯೊಂದು ಹುದ್ದೆನ ತಾವು ಸೆಲೆಕ್ಟ್ ಮಾಡ್ಬೋದು. ತಮಗೆಲ್ಲ ಗೊತ್ತಿದೆ, ನಾನೇನಾದ್ರೂ ಡಿಫ್ರೆಂಟ್ ನೋಟಿಫಿಕೇಷನ್ಸ್ ಮಾಡಿದ್ದಿದ್ರೆ, ನೋಟಿಫಿಕೇಷನ್ ಅವ್ರು ನಾನು ಅಪ್ಲಿಕೇಶನ್ ಕರೆದಿದ್ದರೆ ಪ್ರತಿ ಅಪ್ಲಿಕೇಶನ್ನಿಗೆ ಏಳ್ನೂರೈವತ್ತು ರೂಪಾಯಿ ತಗೊಳ್ಬೇಕಾಗಿತ್ತು. ಬಟ್ ನಾವು ಒಂದೇ ಹುದ್ದೆ ಒಂದೇ ಸರಿ ನೋಟಿಫಿಕೇಷನ್ ಮಾಡಿರೋದ್ರಿಂದ ನಾವು ಒಂದೇ ಪಠ್ಯಕ್ರಮ ಇರುವಂತಹ ಹುದ್ದೆಗಳಿಗೆ ತಾವೇನಾದರೂ ಅರ್ಜಿ ಹಾಕೋದಾದರೆ ಫಸ್ಟು ಅಪ್ಲಿಕೇಶನ್ನಿಗೆ ಏಳ್ನೂರೈವತ್ತಿರುತ್ತೆ. ಅದ್ರ ನಂತರ ತಾವು ಎಷ್ಟು ಹುದ್ದೆಗಳನ್ನ ಹಾಕಿದರೆ ಜಸ್ಟು ಒಂದೊಂದು ಹುದ್ದೆಗೆ ಒಂದೊಂದು ಹಂಡ್ರೆಡ್ ರುಪೀಸ್ ಅಷ್ಟೇ ಅದು ಆ್ಯಡ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮಗೆ ಆರ್ಥಿಕವಾಗಿ ಸಹ ನಾವು ಏನು ಹೆಚ್ಚು ಹೊರೆ ಮಾಡಲಿಕ್ಕೆ ಹೋಗಿಲ್ಲ. ಸರ್, ಹೆಂಗೆ ಒಂದೇ ಪಠ್ಯಕ್ರಮ ಇದೆ, ನೀವು ಬೇರೆ ಬೇರೆ ಪರೀಕ್ಷೆ ಮಾಡಬೇಕು, ನಿಮಗೆ ಈಸಿ ಅನ್ನೋ ಕಾರಣಕ್ಕೆ ಒಂದೇ ಪರೀಕ್ಷೆ ಮಾಡಿಬಿಟ್ಟು ನೀವು ಕೊಟ್ಬಿಡ್ತೀರಾ? ಅದು ಅಲ್ಲ. ತಮಗೆಲ್ಲ ಗೊತ್ತಿದೆ, ತಾವು ಒಂದೇ ಪಠ್ಯಕ್ರಮ ಇದೆ, ಕೆಲವು ಇಲಾಖೆನಲ್ಲಿ ಐದು ಹುದ್ದೆ ಇದೆ, ಹತ್ತು ಹುದ್ದೆ ಇದೆ, ನೀವು ಸಹ ಎಷ್ಟು ಅಂತ ಎಕ್ಸಾಮ್ ಬರೀತೀರಾ? ಆದ್ದರಿಂದ ನಾವು ಒಂದೇ ಪರೀಕ್ಷೆಯನ್ನು ನಾವು ಮಾಡ್ತೀವಿ ಮತ್ತು ಮೆರಿಟ್ ಪಟ್ಟಿಯನ್ನು ನಾವು ಆಯಾಯ ಇಲಾಖೆಗೆ ಕಳಿಸ್ಕೊಡ್ತೀವಿ. ಅಲ್ಲೂ ನೀವು ಕೆಲವರು ಪ್ರಶ್ನೆ ಕೇಳ್ಬೋದು, ಏನಂತ, ಸರ್ ಅವ್ರ ಆದ್ಯತೆ ಕೇಳಬೇಕಾಗಿತ್ತು, ನೀವು ಸುಮ್ಮನೆ ಎಲ್ಲ ಇಲಾಖೆಗೆ ಎಲ್ಲರನ್ನೂ ಕಳಿಸಿದರೆ ಅಲ್ಲಿ ಸಹ ಫಿಲ್ ಆಗಲ್ಲ, ಅವ್ರು ಅಲ್ಲಿ ಸೇರ್ತಾರೆ ಇಲ್ಲಿ ಬಿಡ್ತಾರೆ. ನೋಡಿ, ಕೆಲವೊಂದು ನಿರ್ಧಾರಗಳು ಮಾಡುವಂಥದ್ದಕ್ಕೆ ಅದರದ್ದೇ ಆದಂತಹ ಸಾಕಷ್ಟು ಸಮಯಗಳಿರುತ್ತೆ, ಅವ ಲಿಮಿಟೇಷನ್ಸ್ ಇರುತ್ತೆ. ನಾವು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಎಲ್ಲ ಇಲಾಖೆಯವರಿಗೆ ಹೀಗೆ ಮಾಡಿ ಅಂತ ನಾವು ಡೈರೆಕ್ಷನ್ ಕೊಡಲಿಕ್ಕಾಗಲ್ಲ. ಒಂದು ವೇಳೆ ನಾವು ಆ ಪ್ರಿಯಾರಿಟಿ ಕೊಡುವ ಕೇಳುವಂಥದ್ದಕ್ಕೂ ನಮಗೆ ಅವಕಾಶಗಳಿರಲ್ಲ. ಯಾಕೆಂದರೆ ಒಂದೊಂದು ಇಲಾಖೆ ಅವ್ರದ್ದು ಸಿ ಆ್ಯಂಡ್ ಆರ್ ಬೇರೆ ಇದೆಲ್ಲ. ಹೇಗಿದ್ರೂ ತಮಗೆಲ್ಲ ಗೊತ್ತಿದೆ, ನಾವು ಮೆರಿಟ್ ಲಿಸ್ಟನ್ನು ಅವ್ರಿಗೆ ಕೊಟ್ಟ ಮೇಲೆ ಎಲ್ಲ ಇಲಾಖೆಯವರು one is to five, one is to ten, one is to three ಈ ರೀತಿ ಕರೀತಾರೆ. ವಿದ್ಯಾರ್ಥಿಗಳೆಲ್ಲರಿಗೂ ಅವರು ಆಯ್ಕೆ ಮಾಡ್ಕೊಳ್ತಾರೆ ಯಾವುದಕ್ಕೆ ಹೋಗಬೇಕು ಅಂತ, ಅವರಿಗೆ ಸ್ವತಂತ್ರ ಇರುತ್ತೆ. ಅದರ ಆದಮೇಲೆ ಕೆಳಗಡೆ ಇರೋರಿಗಂತೂ ಅಷ್ಟು ಹುದ್ದೆಗಳಂತೂ ತುಂಬಿಸೆ ತುಂಬಿಸ್ತಾರೆ. ಹಾಗಾಗಿ ತಾವು ಚಿಂತೆ ಮಾಡುವಂತಹ ಅಗತ್ಯ ಇಲ್ಲ. ಜೊತೆಗೆ ಒಂದು ವೇಳೆ ಎಕ್ಸಾಮು ಡ ಪಠ್ಯಕ್ರಮ ಬೇರೆ ಇದೆ, ಅದಕ್ಕೆ ಸಪ್ರೇಟ್ ನಾವು ಎಕ್ಸಾಮ್ ಮಾಡಬೇಕು ಅಂತಂದ್ರಂತೂ ಒಂದು ಹುದ್ದೆಗೆ ಏನು ನೀವು ಅಪ್ಲಿಕೇಶನ್ ಅದನ್ನು ಟಿಕ್ ಮಾಡ್ತೀರಾ, ತಾವು ಸೆವೆನ್ ಫಿಫ್ಟಿಯನ್ನು ಕಟ್ಟಬೇಕಾಗುತ್ತೆ. ಎಕ್ಸಾಮ್ ಡೇಟಿಗೆ ಸಂಬಂಧಪಟ್ಟಂತೆ ತಮಗೆಲ್ಲ ನೆನಪಿರಬೇಕು, ಒಳ ಮೀಸಲಾತಿಯ ಒಂದು ತೀರ್ಮಾನ ಆಗುವವರೆಗೆ ಯಾವುದೇ ಅಧಿಸೂಚನೆ ಹೊರಡಿಸಬಾರ್ದು ಅಂತಂದಾಗ ನಾನೊಂದು ಪತ್ರಿಕಾ ಪ್ರಕಟಣೆ ಕೊಟ್ಟಿದ್ದೆ. ನಮ್ಮ ಇಲಾಖೆ ಪ್ರಾಧಿಕಾರಕ್ಕೆ ಇಷ್ಟು ಇಲಾಖೆಗಳ ಒಂದು ಹುದ್ದೆಗಳ ನೇಮಕಾತಿಗೆ ಮನವಿ ಬಂದಿದೆ, ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ನಾವು ತಡೆ ಹಿಡ್ದಿರೋದ್ರಿಂದ ಅದು ಕ್ಲಿಯರ್ ಆಗ್ತಿದ್ದಂಗೆ ನಾವು ತಕ್ಷಣ ಎಕ್ಸಾಮ್ ಮಾಡ್ತೀವಿ, ತಾವು ಸಿದ್ಧತೆ ನಡೆಸಿ ಅಂತೇಳಿ. ಹಾಗಾಗಿ ನಾವು ಈಗ ಏನು ಅರ್ಜಿ ಕರೆದಿದ್ದೀವಿ ನಾವು, ಆದಷ್ಟು ಡಿಸೆಂಬರ್ ಅಂತ್ಯ ಅಥವಾ ಜನವರಿನಲ್ಲಿ ನಾವು ಪರೀಕ್ಷೆಯನ್ನು ನಡೆಸ್ತೀವಿ. ಅದಕ್ಕೂ ಕೆಲವು ವಿದ್ಯಾರ್ಥಿಗಳು ಪರೀಕ್ಷೆ ಮುಂದೂಡಿ ಎನ್ನುವಂಥದ್ದೇನೆ ಒಂದು ವರ್ಗ ಇರುತ್ತೆ. ಯಾವಾಗ ನೀವು ಒಂದು ವರ್ಷ ಬಿಟ್ಟು ಒಂದು ಎಕ್ಸಾಮ್ ಶೆಡ್ಯೂಲ್ ಮಾಡಿದ್ರೂ ಮುಂದೂಡಿ, ಆ ಮುಂದೂಡಿ ಎನ್ನುವಂಥದ್ದಕ್ಕೆ ಅವ್ರ ಹತ್ರ ಅವ್ರದ್ದೇ ಆದಂಥ ಸಾಕಷ್ಟು ರೀಸನ್ಗಳಿರುತ್ತೆ. ಬಟ್ ಆದರೆ ನಮಗೆ ಎಲ್ಲ ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ನಾವು ಕೆಲವೊಂದು ತೀರ್ಮಾನ ಮಾಡಿಕೊಳ್ಬೇಕಾಗುತ್ತೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಕೆಲವರಿಗೆ ಹತ್ತು ವರ್ಷ ಕೊಟ್ಟರು ತಮಗೆ ಸಮಯ ಸಾಕಾಗಲ್ಲ. ಹಾಗಾಗಿ ನಾನು ಈ ಹಿಂದೆಯೇ ತಾವು ಅಧಿಕೃತವಾಗಿ ನೋಡ್ಬೋದು, ನಮ್ಮ ವೆಬ್ಸೈಟಲ್ಲಿ ಹಾಕಿದ್ದೀವಿ, ಪತ್ರಿಕೆಯಲ್ಲಿ ಬಂದಿದೆ, ಇಷ್ಟು ಇಲಾಖೆ, ಅದೇ ಇಲಾಖೆಗಳದ್ದು ನಾವೀಗ ನೋಟಿಫಿಕೇಷನ್ ಮಾಡಿರುವಂಥದ್ದು. ಹಾಗಾಗಿ ನಾವು ಡಿಸೆಂಬರ್ ಅಂತ್ಯ ಜನವರಿನಲ್ಲಿ ಪರೀಕ್ಷೆಯನ್ನು ನಡೆಸುವಂಥದ್ದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದೀವಿ. ಹಾಗಾಗಿ ದಯಮಾಡಿ ತಾವು ತಾವು ಯಾರು ಈ ಕ್ಷೇತ್ರದಲ್ಲಿ ಅಭ್ಯಾಸ ಮಾಡ್ತಾಯಿದ್ದೀರಾ ತೀವ್ರತರವಾಗಿ ಸ್ಟಡಿ ಮಾಡಿ ಅಂತನ್ನುವಂಥದ್ದು. ಮತ್ತು ಪರೀಕ್ಷೆಯನ್ನು ನೀವು ಯಾರೋ ಒಂದು ಹತ್ತು ವಿದ್ಯಾರ್ಥಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಪೋಸ್ಟ್ ಮಾಡ್ತಿದ್ದಂಗೆ ನನ್ನ ನಿರ್ಧಾರ ಬದಲಾವಣೆ ಮಾಡುವಂಥದ್ದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾದಂಥ ಸಾಕಷ್ಟು ಕಾರಣಗಳಿರ್ತವೆ. ಈಗಲೇ ನಾನು ಡಿಸೆಂಬರ್ ಅಂತ್ಯ ಜನವರಿ ಅಂತ ಹೇಳ್ತಿರುವಂಥದ್ದು ಕಾರಣ ಏನು ಅಂತಂದರೆ, ನಮಗೆ ಓನ್ಲಿ ಭಾನುವಾರ ಮಾತ್ರ ಪರೀಕ್ಷೆ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ತುಂಬ ಕಷ್ಟಪಟ್ಟು ರಿಕ್ವೆಸ್ಟ್ ಮಾಡಿದರೆ ಶನಿವಾರ ಮಧ್ಯಾಹ್ನ ಮೇಲೆ ಮಾಡೋದಕ್ಕೆ ಅನುಮತಿ ಕೊಡ್ತಾರೆ. ಎಕ್ಸಾಮಿನೇಷನ್ ಸೆಂಟ್ರ್ಗಳು ಬೇಕಾಗುತ್ತೆ. ಇದೇ ಸಂದರ್ಭದಲ್ಲಿ K P S C, U P S C, S S B, railway board ಎಲ್ಲ ಎಕ್ಸಾಮ್ ಮಾಡ್ತಾ ಇರ್ತಾರೆ. ನಾವು ಯಾವುದೋ ಒಂದು ಡೇಟನ್ನು ತುಂಬ ಕಷ್ಟಪಟ್ಟು ಪ್ಲ್ಯಾನ್ ಮಾಡಿ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಎಲ್ಲ ಜಿಲ್ಲೆಗಳಿಗೆ ಲೆಟ್ರು ಬರೆದು ನಾವೊಂದು ಬುಕ್ ಮಾಡಿದ ಮೇಲೆ ಯಾರೋ ಒಂದು ಹತ್ತು ವಿದ್ಯಾರ್ಥಿಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟು ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಿ ಪೋಸ್ಟ್ಪೋನ್ ಮಾಡಿ, ಅದಕ್ಕೆಲ್ಲ ಅವಕಾಶ ಇಲ್ಲ. ನಾವು ಇಲ್ಲಿವರೆಗಂತೂ ಯಾವುದೂ ಮಾಡಿಲ್ಲ, ಮುಂದೆನೂ ಸಹ ನಾವು ಮಾಡಲ್ಲ. ನಾವು ವಿದ್ಯಾರ್ಥಿಗಳ ಹಿತದೃಷ್ಟಿ, ಬಹುತೇಕ ವಿದ್ಯಾರ್ಥಿಗಳ, ಕೆಲವು ವಿದ್ಯಾರ್ಥಿಗಳಲ್ಲ, ಬಹುತೇಕ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಾವು ಕೆಲವು ತೀರ್ಮಾನ ಮಾಡಿದಾಗ ಇಲ್ಲಿವರೆಗೆ ಅದಕ್ಕೆ ನಾವು ಬದ್ಧರಾಗಿದ್ದೀವಿ, ಮುಂದೆ ಸಹ ನಾವು ಬದ್ಧರಾಗಿರ್ತೀವಿ ಅಂತ ಈ ಮಾತನ್ನು ಹೇಳ್ತಾ, ಅಂತಿಮವಾಗಿ ಪಾರದರ್ಶಕತೆ. ಸಾಕಷ್ಟು ವಿದ್ಯಾರ್ಥಿಗಳು ಟ್ವೆಂಟಿ ಫೋರ್ ಅವರ್ಸು ತಾವು ಊರನ್ನು ಬಿಟ್ಟು ಬಂದು ಬೇರೆ ಬೇರೆ ಕೋಚಿಂಗ್ ಸೆಂಟ್ರ್ ಸೇರಿ ಓದ್ತಾ ಇದ್ದೀರಾ. ನಿಮಗೆ ಅಂತಿಮವಾಗಿ ಏನು ನೀವು ಕಷ್ಟಪಟ್ಟಿರೋವಂಥದ್ದಕ್ಕೆ ನಿಮಗೆ ಪಾರದರ್ಶಕವಾಗಿ ಪರೀಕ್ಷೆ ಆಗಬೇಕು, ಫಲಿತಾಂಶ ಬರಬೇಕು, ನೇಮಕಾತಿ ಆಗಬೇಕು. ತಮಗೆಲ್ಲ ಗೊತ್ತಿದೆ, ವಿಲೇಜ್ ಅಕೌಂಟೆಂಟಲ್ಲಿ ಒಂದು ಸಾವಿರ ಹುದ್ದೆಗಳಿತ್ತು, ಐದು ಲಕ್ಷದಷ್ಟು ವಿದ್ಯಾರ್ಥಿಗಳು ಅರ್ಜಿ ಹಾಕಿದ್ರಿ. ಆವಾಗ ಒಂದೇ ಸಾವಿರ ಜನ ಟಾಪರ್ಸಿಗೆ ಉದ್ಯೋಗ ಸಿಗುತ್ತೆ, ಉಳಿದವರು ಬಾರ್ಡ್ರಲ್ಲಿ ಒಂದು ಮಾರ್ಕ್ಸು ಅರ್ಧ ಮಾರ್ಕ್ಸಲ್ಲಿ ಸಹ ಹೋಗ್ತಾರೆ. ಖಂಡಿತ ಅವರಿಗೆ ಬೇಜಾರಿದ್ದೇ ಇರುತ್ತೆ. ಅದರಲ್ಲಿ ಕೆಲವು ಪರ್ಸೆಂಟು ವಿದ್ಯಾರ್ಥಿಗಳು ಬೇರೆ ಬೇರೆ ರೀತಿಯ ಅಸಮಾಧಾನ ಸಹ ಹೊರ ಹೊರ ಹೊರಗಡೆ ಹಾಕ್ತಾರೆ. ಬಟ್ ಏನು ಮಾಡೋದು, ಅಷ್ಟು ಕಾಂಪಿಟೇಷನ್ ಇದೆ, ಹುದ್ದೆಗಳು ಕಡಿಮೆ ಇರುತ್ತೆ. ಹಾಗಾಗಿ ನಾವು ನಮ್ಮ ಶಕ್ತಿ ಮೀರಿ ಶೇಕಡ ನೂರಕ್ಕೆ ನೂರರಷ್ಟು, ತೊಂಬತ್ತೊಂಬತ್ತು ಅಲ್ಲ ನೂರರಷ್ಟು ಪಾರದರ್ಶಕವಾಗಿ ಪರೀಕ್ಷೆ ನಡೆಸಿ ನಾವು ಫಲಿತಾಂಶವನ್ನು ಕೊಡುವಂಥದ್ದಕ್ಕೆ ಏನೆಲ್ಲ ಬೇಕೋ ಆ ವ್ಯವಸ್ಥೆಗಳನ್ನ ನಾವು ಮಾಡ್ಕೊಂಡು ಬಂದಿದ್ದೀವಿ. ಅದನ್ನು ತಮಗೆಲ್ಲರಿಗೂ ಗೊತ್ತಿದೆ, ಅದನ್ನು ನಾವು ಮುಂದುವರಿಸ್ತೀವಿ. ವಿಧಾನ ಪರಿಷತ್ತು ಪರೀಕ್ಷೆಯಲ್ಲಿ ಮೊದಲ ಬಾರಿಗೆ ನಾವು ಒ ಎಮ್ ಆರ್ ಶೀಟಲ್ಲಿ ಐದು ಬಬಲ್ಗಳನ್ನು, ಅಂದರೆ ಐದು ಸರ್ಕಲ್ಗಳನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ವಿ. ತಮಗೆಲ್ಲ ಗೊತ್ತು, ಒಂದು ಪ್ರಶ್ನೆಗೆ ನಾಲ್ಕು ಉತ್ತರಗಳಿರುತ್ತೆ, ಅದರಲ್ಲಿ ಯಾವುದಾದ್ರೂ ಒಂದು ಸರಿ ಉತ್ತರವನ್ನು ತಾವು ಹಾಕಬೇಕು.
ಒನ್ ಫೋರ್ತ್ ಯಾರೂ ಯಾವುದೂ ಆನ್ಸರ್ ಮಾಡಲಿಲ್ಲ ಅಂತಂದರೆ ಒನ್ ಫೋರ್ತ್ ಮಾರ್ಕ್ಸನ್ನು ನಾವು ಕಟ್ ಮಾಡ್ತೀವಿ. ಅಂದರೆ ನೆಗೆಟಿವ್ ವ್ಯಾಲ್ಯೂಯೇಷನ್ ಇತ್ತೀಚಿನ ಎಲ್ಲ ಪರೀಕ್ಷೆಗಳಲ್ಲಿ ಇರುವಂಥದ್ದು. ಕೆಲವು ವಿದ್ಯಾರ್ಥಿಗಳು ನೆಗೆಟಿವ್ ವ್ಯಾಲ್ಯೂಯೇಷನ್ ಇರುವಂಥ ಕಾರಣಕ್ಕೆ ಆನ್ಸರ್ ಗೊತ್ತೇ ಇಲ್ಲ ಅಂತಂದರೆ ತಾವು ಎಲ್ಲದನ್ನು ಬಿಟ್ಬಿಡ್ತಿದ್ರಿ. ಅದು ಸಹಜ ಸಹ. ಇಲ್ಲಾಂದರೆ ಮಿಸ್ಸಾಗಿ ತಪ್ಪಾಗ್ಬಿಡ್ತು ಅಂದರೆ ಒನ್ ಫೋರ್ತ್ ಕಟ್ ಆಗುತ್ತೆ ಅಂತ. ಕೆಲವು ವಿದ್ಯಾರ್ಥಿಗಳು ಮಧ್ಯವರ್ತಿಗಳು ವಿದ್ಯಾರ್ಥಿಗಳಿಗೆ ಅಪ್ರೋಚ್ ಆಗಿ, ಏ ನೀವೇನು ಚಿಂತೆ ಮಾಡಬೇಡಿ, ನೀವು ಯಾವುದು ಬಿಟ್ಟಿರ್ತೀರ ನಾವು ಅಲ್ಲಿ ತುಂಬಿಸ್ತೀವಿ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ ಅಂತ ಸುಮ್ಮನೆ ಅವರಿಗೆ ಮೋಸ ಮಾಡ್ತಾಯಿದ್ರು. ಅವರಿಗೆ ಯಾರೂ ಪರಿಚಯ ಇಲ್ಲ, ತುಂಬಿಸ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಕೆ ಇ ಎ ಒಳಗಡೆ ಅವ್ರಿಗೆ ಬಿಟ್ಕೊಳೋದು ಇಲ್ಲ, ನಮ್ಮದು ಅದು ಎಲ್ಲ ಹೈ ಸ್ಟ್ಯಾಂಡರ್ಡ್ ಸೆಕ್ಯೂರಿಟಿ ಮೆಸರ್ಸ್ ಎಲ್ಲ ಅಳವಡಿಸ್ಕೊಂಡು ನಾವು ಮಾಡ್ತಾ ಇರುವಂಥದ್ದು, ಅದು ಯಾವುದಕ್ಕೆ ಅವಕಾಶ ಇಲ್ಲ. ಬಟ್ ಆದ್ರೂ ಕೆಲವು ವಿದ್ಯಾರ್ಥಿಗಳಿಗೆ ಒಂದು ಎಲ್ಲೋ ಒಂದು ಸಣ್ಣ ಅನುಮಾನ ಇದ್ದೇ ಇರುತ್ತೆ, ಹೌದಲ್ಲ ಅವ್ರು ಯಾರೋ ಹೇಳ್ತಾ ಇದ್ದಾರೆ ಅಂದರೆ ಏನಾದರೂ ಇರ್ಬೋದಲ್ವಾ ಈ ವ್ಯವಸ್ಥೆ ಒಳಗಡೆ. ಅದಕ್ಕೆ ಅನುಮಾನನೇ ಬೇಡ. ಅದಕ್ಕೆ ನಾನು ಐದನೇ ಬಬಲ್ನ ಇಂಟ್ರೊಡ್ಯೂಸ್ ಮಾಡಿದ್ದೀನಿ. ನಾಲ್ಕು ಉತ್ತರಕ್ಕೆ ನಾಲ್ಕು, ಒನ್ ಟೂ ತ್ರೀ ಫೋರ್ ಇರುತ್ತೆ, ಫಿಫ್ತ್ ಒನ್ ಇರುತ್ತೆ. ಆಯಿತು, ನಿಮಗೆ ಉತ್ತರ ಗೊತ್ತಿಲ್ಲ, ಯಾವುದು ಉತ್ತರ ಗೊತ್ತಿಲ್ಲ, ಐದನೇ ಬಬಲ್ ಟಿಕ್ ಮಾಡಿ. ಇಲ್ಲ ಸರ್, ನೀವು ಕೊಟ್ಟಿರೋ ಸಮಯದಲ್ಲಿ ಅದು ಟಿಕ್ ಮಾಡೋಕ್ಕೆ ಹೋದರೆ ನಮಗೆ ಅನ್ಯಾಯ ಆಗುತ್ತೆ. ನಾವು ನಾವು ಲಾಸ್ಟ್ ಬೆಲ್ ಆದಮೇಲೆ ನಿಮಗೆ ಫೈವ್ ಮಿನಿಟ್ಸ್ ಟೈಮ್ ಕೊಡ್ತೀವಿ ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಫೈವ್ ಮಿನಿಟ್ಸು ನೀವು ಮ್ಯಾಕ್ಸಿಮಮ್ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಆನ್ಸರ್ ಗೊತ್ತಿಲ್ಲ ಅಂತಂದರೆ ಅಷ್ಟು ಕ್ವಶನ್ಸ್ ನೀವು ಬಬಲ್ ಮಾಡೋದಕ್ಕೆ ಐದು ನಿಮಿಷ ತುಂಬ ಜಾಸ್ತಿ ಆಯಿತು. ನಾವು ಅದನ್ನೆಲ್ಲ ನಾನೇ ಸ್ವತಃ ಬಬಲ್ ಮಾಡಿ ಒಂದು ನಿಮಿಷಕ್ಕೆ ಎಷ್ಟು ಬಬಲ್ ಮಾಡ್ಬೋದು ಅನ್ನುವಂಥದ್ದು ನೋಡಿ ಡಿಸೈಡ್ ಮಾಡಿದ್ದೀವಿ. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ವಿನಂತಿ, ದಯಮಾಡಿ ತಾವು ಇದಕ್ಕೆ ಸಹಕಾರ ನೀಡಿ. ನಿಮಗೆ ಗೊತ್ತಿಲ್ಲ ಅಂತಂದರೆ ಐದನೇ ಬಬಲನ್ನು ಟಿಕ್ ಮಾಡಿ. ಕೆಲವು ವಿತಂಡ ಮಾಡುವಂತಹ ವಿದ್ಯಾರ್ಥಿಗಳು ಇರ್ತಾರೆ, ಇಲ್ಲ ನಾನು ತುಂಬಲ್ಲ, ಓಕೆ ನೋ ಪ್ರಾಬ್ಲಮ್. ನಾವು ಎಲ್ಲ ರೂಮ್ ಸೂಪರ್ವೈಸರ್ಸು ಏನು ಇನ್ವಿಜಿಲೇಟರ್ ಇರ್ತಾರೆ ಅವರಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಬೆಲ್ಲಾದ ನಂತರ ಐದು ನಿಮಿಷ ಟೈಮ್ ಕೊಡಬೇಕು, ಆದಷ್ಟು ಯಾವುದೂ ಬಬಲ್ನ ಅವನು ಬಾಕಿ ಇಲ್ದಿರೋ ಥರ ನೀವು ಎನ್ಶೋರ್ ಮಾಡಬೇಕು, ನೋಡಿ ತುಂಬಿಸ್ಬೇಕು ಅಂತ. ಆದರೂ ಯಾರಾದರೂ ಒಬ್ಬರು ವಿದ್ಯಾರ್ಥಿಗಳು ತುಂಬಲ್ಲ, ಐದನೇ ಬಬಲ್ ತುಂಬಲ್ಲ, ನೋ ಪ್ರಾಬ್ಲಮ್, ನಾವೇನು ತಲೆ ಬಿಸಿ ಇಲ್ಲ. ನೀವು ತುಂಬಿಲ್ಲ ಅದಕ್ಕೆ ಸಹ ಒನ್ ಫೋರ್ತ್ ಕಟ್ ಮಾಡ್ತೀವಿ ನಾವು. ಅಲ್ಲಿಗೆ ನೀವು ಗೊತ್ತು ಯಾವುದಾದ್ರೂ ಗೊತ್ತಿಲ್ಲ ಅಂತಂದರೆ ಫಿಫ್ತ್ ತುಂಬಿ, ಏ ನಾನು ತುಂಬೋದೇ ಇಲ್ಲ, ಓಕೆ ನೋ ಪ್ರಾಬ್ಲಮ್, ನಾವು ಅದಕ್ಕೆ ಸಹ ಒನ್ ಫೋರ್ತ್ ತುಂಬ್ತೀವಿ. ನಾವು ಕ್ಲಿಯರ್ ಇನ್ಸ್ಟ್ರಕ್ಷನ್ಸು ನೋಟಿಫಿಕೇಷನಲ್ಲಿ ಕೊಟ್ಟಿದ್ದೀವಿ, ಪೇಪರ್ ಅಡ್ವರ್ಟೈಸ್ಮೆಂಟಲ್ಲಿ ಕೊಟ್ಟಿದ್ದೀವಿ, ನೆಕ್ಸ್ಟ್ ಓ ಎಮ್ ಆರ್ ಶೀಟಲ್ಲಿ ಸಹ ಕೊಡ್ತೀವಿ. ಹಾಗಾಗಿ ನಾವು ಏನು ಬಾದರ್ ಮಾಡಲ್ಲ, ಬಟ್ ನಿಮಗೆ ಒಂದು ರಿಕ್ವೆಸ್ಟ್ ಮಾಡ್ತಾಯಿದ್ದೀವಿ, ಇದು ಪಾರದರ್ಶಕತೆಯ ಒಂದು ಹೆಜ್ಜೆ ಆಗಿರೋದ್ರಿಂದ ತಾವು ದಯಮಾಡಿ ಸಹಕಾರ ನೀಡಿ. ಯಾರು ಅರ್ಹರಿದ್ದಾರೆ, ಯಾರು ಕಷ್ಟಪಟ್ಟು ಓದಿದ್ದಾರೆ ಅವರಿಗೆ ಒಂದು ಉದ್ಯೋಗ ಸಿಕ್ಕಲಿ, ಇದರಲ್ಲಿ ಯಾವುದೇ ಅನುಮಾನಗಳು ಬೇಡ ಅಂತ. ಇಲ್ಲಾಂದ್ರೆ ಅದು ತುಂಬಿಲ್ಲ ಅಂತಂದರೆ ಏನು ಆಗ್ತಿತ್ತಾ? ಇಲ್ಲ, ಖಂಡಿತ ಇಲ್ಲ. ಬಟ್ ಆದರೆ ಅನುಮಾನ ಇತ್ತು ಕೆಲವು ವಿದ್ಯಾರ್ಥಿಗಳಲ್ಲಿ, ಆ ಅನುಮಾನಕ್ಕೂ ಎಡೆ ಮಾಡಿಕೊಡಬಾರ್ದು ಅಂತನ್ನುವಂಥದ್ದಕ್ಕೆ ನಾವು ಮಾಡಿದ್ದೀವಿ. ಮತ್ತು ಮುಂದುವರೆದು ತಮಗೆಲ್ಲ ಗೊತ್ತಿದೆ, ನಾವು ಇತ್ತೀಚಿನ ಪರೀಕ್ಷೆಗಳಲ್ಲಿ ಸೆಂಟರ್ ವಾರು ಎಲ್ಲ ಒ ಎಮ್ ಆರ್ ಶೀಟ್ಗಳನ್ನೂ ನಾವು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀವಿ. ನೀವೇ ವ್ಯಾಲ್ಯೂಯೇಷನ್ ಮಾಡ್ಕೊಂಡ್ಬಿಡಿ. ಕೆಲವು ವಿದ್ಯಾರ್ಥಿಗಳು ಪಾಪ ಬೆಂಗಳೂರಿಗೆ ಬಂದಿರ್ತೀರಾ, ಇಲ್ಲಿ ಸಾಕಷ್ಟು ಹಣ ವ್ಯಯ ಮಾಡಿರ್ತೀರಾ, ಬಟ್ ಸಕ್ಸಸ್ ಆಗ್ತಾ ಇರಲ್ಲ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಬಟ್ ಅದನ್ನೇ ನೇರವಾಗಿ ಮನೆಯವ್ರಿಗೆ ಹೇಳಲಿಕ್ಕಾಗಲ್ಲ, ಸಾಕಷ್ಟು ಖರ್ಚು ಮಾಡಿರ್ತೀರಾ. ಹಾಗಾಗಿ ಸರಿ ತುಂಬ ಚೆನ್ನಾಗಿ ಎಕ್ಸಾಮ್ ಮಾಡಿದ್ವಿ, ಏನೇನೋ ಮೋಸ ಆಗಿಬಿಡ್ತು ಅಂತ. ಅದಕ್ಕೆ ಇಲ್ಲ, ನಿಮ್ಮ ಮನೆಯವರು ಸಹ ನಿಮ್ಮದು ರಿಜಿಸ್ಟರ್ ನಂಬರ್, ನೀವು ಉದಾಹರಣೆಗೆ ಯಾವುದೋ ಒಂದು ಪರೀಕ್ಷಾ ಕೇಂದ್ರದಲ್ಲಿ ಎಕ್ಸಾಮ್ ಬರೆದಿದ್ದೀರಾ ಅಂತಂದರೆ ನಮ್ಮ ವೆಬ್ಸೈಟಿಗೆ ಹೋಗಲಿ, ಚೆಕ್ ಮಾಡಲಿ, ನಿಮ್ಮ ಮನೆಯವರು ಸಹ ನಿಮ್ಮದು ಒ ಎಮ್ ಆರ್ ನೋಡ್ಬೋದು, ನೀವು ನಿಮ್ಮ ಫ್ರೆಂಡ್ಸ್ ಒ ಎಮ್ ಆರ್ ನೋಡ್ಬೋದು. ಹಾಗಾಗಿ ಯಾವುದು ಮುಚ್ಚಿಟ್ಟು ಮಾಡುವಂಥದ್ದು ಇಲ್ಲವೇ ಇಲ್ಲ. ಅಷ್ಟು ಪಾರದರ್ಶಕವಾಗಿ ಮಾಡುವಂಥದ್ದಕ್ಕೆ ಪ್ರಾಧಿಕಾರ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹಾಗಾಗಿ ಯಾರು ಕಷ್ಟಪಟ್ಟು ಓದ್ತಾ ಇದ್ದೀರಾ ತಮಗೆ ಎಕ್ಸ್ ಉದ್ಯೋಗ ಸಿಗುತ್ತೆ. ತಾವು ಶ್ರಮಪಟ್ಟು ಅಭ್ಯಾಸ ಮಾಡಿ ಅಂತೇಳಿ ಹೇಳ್ತಾ, ನಮಗೆ ಕೆಲವರಿಗೆ ಏನು ಕ್ವಾಲಿಫಿಕೇಷನ್ನು ಮತ್ತೊಂದು ಮಗ್ದೊಂದು ಇದು ವರ್ಗೀಕರಣ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ವಿವಿಧ ಇಲಾಖೆಗಳು ಏನು ರೋಸ್ಟರ್ನ ಮಾಡಿ ನಮಗೆ ಹುದ್ದೆಗಳ ವರ್ಗೀಕರಣ ಮಾಡಿ ನಮಗೆ ಕೊಡ್ತಾರೆ, ಮತ್ತು ಯಾವ ಹುದ್ದೆಗೆ ಏನು ಕ್ವಾಲಿಫಿಕೇಷನ್ ಅಂತೇಳಿ ನಮಗೆ ತಿಳಿಸ್ತಾರೆ. ಅದನ್ನು ನಾವು ಅಧಿಸೂಚನೆ ಹೊರಡಿಸಿ ನಿಮ್ಮಿಂದ ಅಪ್ಲಿಕೇಶನನ್ನು ತೆಗೆದುಕೊಂಡು ಪರೀಕ್ಷೆ ನಡೆಸಿ ನಾವು ಮೆರಿಟ್ ಲಿಸ್ಟನ್ನು ಇಲಾಖೆ ಕೊಡುವಂಥ ಕೆಲಸ ಅಷ್ಟೇ. ಈ ಕ್ವಾಲಿಫಿಕೇಷನಿಗೆ ಯಾಕೆ ಕೊಟ್ಟಿಲ್ಲ, ಆ ಕ್ವಾಲಿಫಿಕೇಷನಿಗೆ ಯಾಕೆ ಕೊಟ್ಟಿಲ್ಲ, ಅದು ಆಯಾಯ ಇಲಾಖೆಗಳು ಏನು ಸಿ ಆ್ಯಂಡ್ ಆರ್ ಮಾಡಿರ್ತಾರೆ, ಕೇಡರ್ ಆ್ಯಂಡ್ ರಿಕ್ರೂಟ್ಮೆಂಟ್ ರೂಲ್ಸ್ ಇರುತ್ತೆ, ಅದರ ಆಧಾರದ ಮೇಲೆ ಅವರು ನಮಗೆ ಆ ಹುದ್ದೆಗಳ ವರ್ಗೀಕರಣ ಮತ್ತು ಆ ಹುದ್ದೆಗೆ ನಿಗದಿಪಡಿಸಿರುವಂತಹ ವಿದ್ಯಾ ವಿದ್ಯಾರ್ಹತೆಯನ್ನು ನಮಗೆ ಕೊಟ್ಟಿರ್ತಾರೆ. ಹಾಗಾಗಿ ಅದರಲ್ಲಿ ನಮ್ಮದು ಯಾವುದು ಪಾತ್ರ ಇರಲ್ಲ ಮತ್ತು ಇಲಾಖೆಯವ್ರದ್ದು ಪಾತ್ರ ಇರಲ್ಲ. ಅದು ಎಲ್ಲ ಕ್ಯಾಬಿನೆಟಿಗೆ ಹೋಗಿ ಸಿ ಆ್ಯಂಡ್ ಆರ್ ಅಪ್ರೂವಲ್ ಆಗಿರುವಂಥದ್ದು ಅದರಂತೆ ಕೊಟ್ಟಿರ್ತಾರೆ. ಯಾರೋ ಕೆಲವರೆಲ್ಲ ಫೋನ್ ಮಾಡಿದರು, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು ಅಂತ ಹೇಳೋದಕ್ಕೆ ನಿಮಗೆ ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಹಾಗಾಗಿ ಈಗ ಮತ್ತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಇಲ್ಲಿವರೆಗೆ ಅಂದರೆ ನಿನ್ನೆವರೆಗೆ ಯಾವ ಇಲಾಖೆಯವರು ನಮಗೆ ಕೊಟ್ಟಿದ್ದರು ಅದನ್ನು ನಾನು ಪಬ್ಲಿಷ್ ಮಾಡಿದ್ದೀನಿ, ಒಳ ಮೀಸಲಾತಿ ಅಳವಡಿಸಿಕೆ. ಇನ್ನು ಇನ್ನು ಯಾವುದೂ ಇಲ್ಲ. ನಮ್ಮದು ಯಾವುದಾದ್ರೂ ಇಲಾಖೆಗಳದ್ದು ಬಂತು ಅಂತಂದರೆ ನಾನು ಅಧಿಸೂಚನೆಯನ್ನು ಹೊರಡಿಸ್ತೀನಿ. ಸರ್ಕಾರ ಕ್ಲಿಯರೆನ್ಸ್ ಕೊಟ್ಟಿದೆ, ಹಂತ ಹಂತವಾಗಿ ಬರ್ತಾ ಹೋಗ್ಬೋದು. ಹಾಗಾಗಿ ಏನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆಯನ್ನು ನಡೆಸ್ಕೊಳ್ ನಡೆಸ್ತಿರುವಂಥವ್ರು ತಾವು ಕಂಟಿನ್ಯೂ ಮಾಡಿ, ತಮಗೆ ಯಶಸ್ಸು ಸಿಗುತ್ತೆ. ಗಾಳಿ ಸುದ್ದಿಗಳಿಗೆ ಕಿವಿ ಕೊಡಬೇಡಿ. ಯಾರಾದರೂ ಮಧ್ಯವರ್ತಿಗಳು ಅವರು ಇವರು ನಿಮಗೇನಾದ್ರೂ ಆಸೆ ಆಮಿಷ ತೋರ್ಸೋದಕ್ಕೆ ಬಂದರೆ ದಯಮಾಡಿ ನಂಬೇಡಿ. ಸಾಧ್ಯ ಆದರೆ ನಮಗೆ ಗಮನಕ್ಕೆ ತನ್ನಿ, ನಾವು ಅವ್ರನ್ನ ವಿಚಾರಿಸ್ಕೊಳ್ತೀವಿ. ಬಟ್ ನೀವು ಮಾತ್ರ ನಾವು ಪಾರದರ್ಶಕತೆಯಲ್ಲಿ ಯಾವುದೇ ಒಂದು ಕಾಂಪ್ರಮೈಸ್ ಇಲ್ಲ. ಹಾಗಾಗಿ ತಾವು ಧೈರ್ಯವಾಗಿ ಓದ್ಬೋದು ಅಂತೇಳಿ ಪ್ರಾಧಿಕಾರದ ಒಂದು ಕಾರ್ಯನಿರ್ವಾಹಕ ನಿರ್ದೇಶಕನಾಗಿ ನಿಮಗೆ ಒಂದು ಭರವಸೆಯನ್ನು ನೀಡ್ತಾ ಎಲ್ಲರಿಗೂ ಯಶಸ್ಸು ಸಿಗಲಿ. ಯಾವುದೇ ಅನುಮಾನ ಇಲ್ಲದೆ ತಾವು ಅಪ್ಲಿಕೇಶನ್ ತುಂಬಿ, ಆಮೇಲೆ ಪ್ರತಿ ಅಪ್ಲಿಕೇಶನ್ನು ತುಂಬುವಂತಹ ಸಂದರ್ಭದಲ್ಲಿ ನಮಗೆ ಅಪ್ಲಿಕೇಶನ್ ಹಾಕುವಾಗ ತಪ್ಪು ತಪ್ಪು ಹಾಕುವಂಥದ್ದು edit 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 edit. ದಯಮಾಡಿ ಫೈನಲ್ ಸಬ್ಮಿಟ್ ಅಂತೇಳಿ ಒಂದು ಬಟನ್ ಇದೆ, ಆ ಫೈನಲ್ ಸಬ್ಮಿಟ್ ಮಾಡೋದಕ್ಕೆ ಮೊದಲು ತಾವು ವಾಪಸ್ ಹೋಗಿ ಎಲ್ಲ ಅಪ್ಲಿಕೇಶನ್ ಎಲ್ಲ ಕಾಲಮನ್ನು ನೋಡಿ ಕರೆಕ್ಟ್ ಇದೆ ಅಂತಂದರೆ ಫೈನಲ್ ಸಬ್ಮಿಟ್ ಮಾಡಿ. ಫೈನಲ್ ಸಬ್ಮಿಟ್ ಮಾಡಿದ ನಂತರ ಮತ್ತೆ ನಾವು ಎಡಿಟಿಗೆ ಕೊಡಲ್ಲ. ಯಾಕೆಂದರೆ ಅಲ್ಲಿವರೆಗೆ ನಾವು ಏನೆಲ್ಲ ನೀವು ಮಾಡ್ಕೊಳ್ಬೋದು ಮಾಡ್ಕೊಳಕ್ಕಿದೆ. ದಯಮಾಡಿ ಫೈನಲ್ ಸಬ್ಮಿಟ್ ಮಾಡೋದಕ್ಕೆ ಮೊದಲು ಕರೆಕ್ಟ್ ನೋಡ್ಕೊಳ್ಳಿ ಎಲ್ಲದೂ ನಿಮ್ಮ ಒಂದು ಕ್ರೆಡೆನ್ಷಿಯಲ್ಸ್ ಅಂತೇಳಿ ವಿನಂತಿಯನ್ನು ಮಾಡಿಕೊಳ್ತಾ, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಿದ್ಧತೆ ನಡೆಸಿರುವಂತಹ ವಿದ್ಯಾರ್ಥಿಗಳಿಗೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಮತ್ತೊಮ್ಮೆ ನಮಸ್ಕಾರಗಳು.